ಯಾವತ್ತೂ ನನಗೆ ಇನ್ಸ್ಟೆಂಟ್ ಆಗಿ ಮಾಡ್ಬಿಡ್ತೀನಿ, ಇವತ್ತು ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇನ್ನೊಂದು ಹದಿನೈದು ದಿನದಲ್ಲಿ ಸಣ್ಣ ಆಗ್ಬಿಡ್ತೀನಿ, ಇಲ್ಲ ಒಂದು ತಿಂಗಳಲ್ಲಿ ನಾನು ಇಮ್ಮಿಡಿಯೇಟು ಫುಲ್ ಸ್ಲಿಮ್ ಆಗ್ಬಿಡ್ತೀನಿ, ಶಿಲ್ಪಾ ಶೆಟ್ಟಿ ಆಗ್ಬಿಡ್ತೀನಿ ಅಂತ ಯಾರೂ ಕನ್ಸು ಕಾಣಬೇಡಿ.
One, two, one, two.
hey Guys, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನು ಲಾಸ್ಟ್ ಮಂತ್ ನನ್ನ ವೆಯ್ಟ್ ಲಾಸ್ ಜರ್ನಿನ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೆ. ತುಂಬಾ ಜನ ಆ ವಿಡಿಯೋನ ನೋಡಿ ತುಂಬಾ ಇನ್ಸ್ಪೈರ್ ಆಗಿದ್ದೀರಾ, ನಿಮ್ಮ ವೆಯ್ಟ್ ಲಾಸ್ ಜರ್ನಿ ವಿಡಿಯೋ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಒಳ್ಳೊಳ್ಳೆ ಕಮೆಂಟ್ಸ್ನ ಹಾಕಿದ್ದೀರಾ. ನನಗೂ ನೋಡಿ ತುಂಬಾ ಖುಷಿ ಆಯಿತು. ಆ್ಯಂಡ್ ನಾನು ವಿಡಿಯೋ ಮಾಡಿರೋದ್ರಿಂದ ಒಂದು ನಾಲ್ಕು ಜನಕ್ಕೆ ಆ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು ಖಂಡಿತ ನನಗೆ ಇದೆ. ಸೊ ಎಷ್ಟೋ ಜನ ನನಗೆ ಮೆಸೇಜ್ ಹಾಕ್ತಾ ಇದ್ದೀರಾ, ಎವ್ರಿ ಡೇ ವ್ಲಾಗ್ಸ್ನ ಶೇರ್ ಮಾಡ್ತಾ ಇದ್ದಾಗ ಎಲ್ಲದಕ್ಕೂ ನನಗೆ ವೆಯ್ಟ್ ಲಾಸ್ ಜರ್ನಿದು ಮತ್ತೊಂದು ವಿಡಿಯೋ ಮಾಡಿ, ವೆಯ್ಟ್ ಲಾಸ್ ಜರ್ನಿದು ವಿಡಿಯೋಸ್ ಕಂಟಿನ್ಯೂ ಮಾಡಿ ಅಂತೆಲ್ಲ ಮೆಸೇಜ್ ಹಾಕ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ಇನ್ನೊಂದಷ್ಟು ಜನಕ್ಕೆ ಈ ವಿಡಿಯೋ ಇನ್ಸ್ಪೈರ್ ಆಗಲಿ ಅಥವಾ ಯೂಸ್ಫುಲ್ ಆಗಲಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ವೆಯ್ಟ್ ಲಾಸ್ ಜರ್ನಿನ ನಾನು ವಿಡಿಯೋ ಮಾಡಿದಾಗ ನನ್ನ ಪರ್ಸ್ನಲ್ ವೆಯ್ಟ್ ಲಾಸ್ ಜರ್ನಿ ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಮುಂದೆ ಮುಕ್ತವಾಗಿ ಶೇರ್ ಮಾಡ್ಕೊಂಡಿದ್ದೆ. ಅದರಲ್ಲಿ ನಾನು ಯಾವುದೇ ರೀತಿ ಬ್ಲಫ್ ಮಾಡಿಲ್ಲ. ನಾನು ಹೇಗೆ ಮಾಡಿದೆ, ಹೇಗೆ ನನ್ನ ವೆಯ್ಟ್ ಲಾಸ್ ಜರ್ನಿ ಇತ್ತು ಅನ್ನೋದನ್ನು ಓಪನ್ ಆಗಿ ನಿಮ್ಮ ಮುಂದೆ ನಾನು ಶೇರ್ ಮಾಡಿಕೊಂಡೆ. ಅದಾದಮೇಲೆ ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ, ಅಂದರೆ ನಿಮ್ಮದು ನಾರ್ಮಲ್ ಡೆಲಿವರಿನಾ ಅಥವಾ ಸಿಸೇರಿಯನ್ನ, ಸಿ ಸೆಕ್ಷನ್ ಡೆಲಿವರಿನಾ, ಹಾಗಾದರೆ ಸಿಸೇರಿಯನ್ ಆಗಿರೋ ಅಂಥವ್ರಿಗೆ ವೆಯ್ಟ್ ಲಾಸ್ ಜರ್ನಿ ಹೇಗಿರುತ್ತೆ, ನಾವು ಹೇಗೆ ಸಣ್ಣ ಆಗೋದು ಅಂತ ಕೇಳಿದ್ರಿ. ಕೆಲವರೆಲ್ಲ ಐವತ್ತು ವರ್ಷದವರು, ಐವತ್ತೈದು ವರ್ಷದವರು ಕೂಡ ನನಗೆ ಮೆಸೇಜ್ ಹಾಕಿದ್ದೀರಾ, ನನ್ನ ಏಜ್ಗೆ ನಾನು ಹೇಗೆ ನನ್ನ ವೆಯ್ಟ್ ಲಾಸ್ ಜರ್ನಿ ಮಾಡಬೇಕು, ನಾನು ವೆಯ್ಟ್ ಲಾಸ್ ಮಾಡಬೇಕಂದ್ರೆ ಏನು ಮಾಡಬೇಕು ಅಂತೆಲ್ಲ ಪ್ರಶ್ನೆಗಳು ಬಂದಿದೆ. ಸೊ ಸಾಧ್ಯ ಆದಷ್ಟು ಜನಕ್ಕೆ ಈ ವಿಡಿಯೋದಲ್ಲಿ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಫಸ್ಟ್ ಆಫ್ ಆಲ್ ನಾನು ಏನು ಹೇಳ್ತೀನಿ ಅಂತ ಅಂದರೆ, ವೆಯ್ಟ್ ಲಾಸ್ ಆಗಬೇಕು ಅನ್ನೋ ಅಂಥದ್ದು ನಿಮ್ಮ ಟಾರ್ಗೆಟ್ ಆಗಿರಬೇಕೇ ಹೊರತು ಅದಕ್ಕೋಸ್ಕರ ನೀವು ಫುಡ್ ಕಂಟ್ರೋಲ್ ಮಾಡೋದು ಮತ್ತು ಕಂಪ್ಲೀಟ್ ಡಯಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ನೀವು ಮಾಡಬೇಡಿ. ಯಾವ ಕಾರಣಕ್ಕೂ ಸ್ಪೆಷಲಿ ಹೆಣ್ಮಕ್ಳು, ನಿಮಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆದರೆ ನಿಮ್ಮ ಇಡೀ ಮನೆ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ನೀವು ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡಿ. ಯಾವತ್ತು ಯಾರೇ ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದ್ಕೊಂಡಿದ್ರು ನನ್ನ ಕಡೆಯಿಂದ ಪ್ಯೂರ್ಲಿ ನಿಮಗೆಲ್ಲ ಒಂದೇ ಸಜೆಷನ್ನು ಫ್ರೆಂಡ್ಸ್, ಯಾವತ್ತು ನಾನು ಇನ್ಸ್ಟೆಂಟಾಗಿ ಮಾಡಿಬಿಡ್ತೀನಿ, ಇವತ್ತು ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇನ್ನೊಂದು ಹದಿನೈದು ದಿನದಲ್ಲಿ ಸಣ್ಣ ಆಗ್ಬಿಡ್ತೀನಿ, ಇಲ್ಲ ಒಂದು ತಿಂಗಳಲ್ಲಿ ನಾನು ಇಮ್ಮಿಡಿಯೇಟು ಫುಲ್ ಸ್ಲಿಮ್ ಆಗಿಬಿಡ್ತೀನಿ, ಶಿಲ್ಪಾ ಶೆಟ್ಟಿ ಆಗ್ಬಿಡ್ತೀನಿ ಅಂತ ಯಾರೂ ಕನ್ಸು ಕಾಣಬೇಡಿ. ಮತ್ತು ನೀವು ಆ ಥರ ಅರ್ಜೆಂಟಲ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅಲ್ಲಿ ಸಿಗೋ ಅಂಥದ್ದೆಲ್ಲ ಅಡ್ವರ್ಸ್ ಎಫೆಕ್ಟ್ಸೇ, ರಾಂಗ್ ರಿಸಲ್ಟ್ಸೇ. ಅದರಿಂದ ನಿಮ್ಮ ಬಾಡಿಗೆ ಪ್ರಾಬ್ಲಮ್ ಆಗುತ್ತೆ ಹೊರತು ಎಲ್ಲೂ ಒಳ್ಳೇದಾಗಲ್ಲ. ನಿಧಾನವಾಗಿ ಎವ್ರಿ ಡೇ ಟ್ರೈ ಮಾಡಿ. ನಿಧಾನವಾಗಿ ಮಾಡೋ ಕೆಲಸಗಳು ಯಾವತ್ತಿಗೂ ಲಾಂಗ್ ಟರ್ಮಲ್ಲಿ ಒಂದು ರಿಸಲ್ಟ್ನ ಕೊಡುತ್ತೆ.
ಅಂದರೆ ಕಷ್ಟಪಟ್ಟು ಪಡ್ಕೊಂಡಿದ್ದು ಯಾವತ್ತೂ ನಮ್ಮ ಜೊತೆ ಶಾಶ್ವತವಾಗಿ ಇರುತ್ತೆ ಅಂತ ಅಂತಾರಲ್ಲ, ಆ ಥರ. ಸೊ ಒಂದು ಆರು ತಿಂಗಳು, ಒಂದು ಎಂಟು ತಿಂಗಳು, ಇಲ್ಲ ಒಂದು ವರ್ಷನೋ ನೀವು ಡೈಲಿ ನಾನು ಏನು ಹೇಳ್ಕೊಡ್ತೀನಿ ಎಕ್ಸಸೈಸ್ ಮಾಡೋ ಅಂಥದ್ದಿರ್ಬೋದು, ಅಥವಾ ಎವ್ರಿ ಡೇ ವಾಕ್ ಮಾಡೋ ಅಂಥದ್ದಿರ್ಬೋದು, ಫುಡ್ನ ಕಂಟ್ರೋಲ್ ಮಾಡೋ ಅಂಥದ್ದಿರ್ಬೋದು, ಈ ರೀತಿ ನೀವು ಮಾಡಿ ಖಂಡಿತವಾಗ್ಲೂ ನೀವು ಆರೋಗ್ಯವಂತವಾಗಿ ಸಣ್ಣ ಆಗ್ತೀರಾ. ಹೆಲ್ತಿಗೆ ಎಲ್ಲೂ ಎಫೆಕ್ಟ್ ಆಗದೇ ಇರೋ ರೀತಿನಲ್ಲಿ ಸಣ್ಣ ಆಗ್ತೀರಾ. ಮತ್ತು ನಾನೀಗ ಏನು ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ನೀವು ಎಲ್ಲೂ ಎಕ್ಸ್ಟ್ರಾ ಟೈಮ್ ಸ್ಪೆಂಡ್ ಮಾಡೋ ಅಗತ್ಯ ಇಲ್ಲ, ಎಕ್ಸ್ಟ್ರಾ ದುಡ್ಡು ಖರ್ಚು ಮಾಡೋ ಅಂಥ ಅಗತ್ಯನೂ ಇಲ್ಲ, ಎಕ್ಸ್ಟ್ರಾ ನೀವು ಅದಕ್ಕೆ ಎಫರ್ಟ್ ಹಾಕುವಂಥ ಅಗತ್ಯನೂ ಇಲ್ಲ. ಜಸ್ಟ್ ಒಂದು ಐದು ಸಲ ಅಥವಾ ಹತ್ತು ಸಲ ಎಕ್ಸಸೈಸ್ ಮಾಡೋದಕ್ಕೆ ನಿಮಗೆ ಎಲ್ಲೂ ತುಂಬ ಕಷ್ಟ ಅಥವಾ ತುಂಬ ಸ್ಟ್ರೆಸ್ಸು, ತುಂಬ ಟೈಮ್ ವೇಸ್ಟ್ ಅಂತ ಎಲ್ಲೂ ಅನಿಸಲ್ಲ ನಿಮಗೆ. ಆರಾಮಾಗಿ ಎವ್ರಿ ಡೇ ಲೈಫಲ್ಲಿ ನೀವು ಕ್ಯಾರಿ ಮಾಡ್ತಾ ಹೋಗ್ಬೋದು. ಸೊ ಎನರ್ಜಿ ಇಟ್ಕೊಂಡು ನಾವು ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದರೆ ಫಸ್ಟು ನೀವು ಫುಡ್ ಹ್ಯಾಬಿಟ್ಸ್ನ ಏನು ಚೇಂಜ್ ಮಾಡ್ಕೋಬೇಕು ಅಂತ ನನಗೆ ಗೊತ್ತಿರೋದನ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಯಾರೇ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ಳಿ, either you are of twenty years, thirty years or forty years, fifty years also, ನಾನು ನಿಮಗೆ ಸಜೆಸ್ಟ್ ಮಾಡುವಂಥದ್ದು ಒಂದೇ, ನೀವು ಯಾವ ಕಾರಣಕ್ಕೂ ಊಟನ ಸ್ಕಿಪ್ ಮಾಡಬೇಡಿ. I mean to say, ನಾನು ಪೂರ್ತಿ ರೈಸ್ ಬಿಟ್ಬಿಡ್ತೀನಿ, ಇಲ್ಲ ನಾನು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿಬಿಡ್ತೀನಿ, ಅಥವಾ ಊಟನ ಸ್ಕಿಪ್ ಮಾಡ್ತೀನಿ ಅಂತೆಲ್ಲ ನೀವು ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಇನ್ಸ್ಟೆಡ್ ಆಫ್ that, ಅಂದರೆ ನೀವು ಫುಡ್ ಏನು ತಗೋತಾ ಇರ್ತೀರಾ ಅದರ ಕ್ವಾಂಟಿಟಿನ ಸ್ವಲ್ಪ ರೆಡ್ಯೂಸ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಹಾಗೆ ತಿಂಡಿ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಂಡಿರ್ತೀರಾ ಅಂತ ಅಂದರೆ, ತಿಂಡಿ ಬದಲಾಗಿ ಅಂದರೆ ತಿಂಡಿನ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಒಂದು ಗ್ಲಾಸ್ ರಾಗಿ ಗಂಜಿ ಮಾಡ್ಕೊಂಡು ಕುಡೀರಿ. ಅಥವಾ ಈಗಿನ ಒಂದು ಜನಕ್ಕೆ ಹೇಳಬೇಕು ಅಂತ ಅಂದರೆ, ನಿಮಗೆ ರಾಗಿ ಗಂಜಿ ಮಾಡೋಕ್ಕಾಗಲ್ಲ ಅಂತ ಅಂದರೆ ಜೀನಿ ಸಿಗತ್ತಲ್ಲ ಅಂಗಡಿಯಲ್ಲಿ, ಸೊ ಒಂದು ಗ್ಲಾಸ್ ಜೀನಿ ಮಾಡಿಕೊಂಡು ಎವ್ರಿ ಡೇ ಕುಡೀರಿ. ನಿಜವಾಗ್ಲೂ ಅದು ತುಂಬ ಒಳ್ಳೆ ನ್ಯೂಟ್ರಿಯೆಂಟ್ ಸಪ್ ನ್ಯೂಟ್ರಿಷನ್ ಸಪ್ಲಿಮೆಂಟು. Because Jeeni ಅಂತ ಅಂದರೆ ಎಲ್ಲ ಸಿರಿಧಾನ್ಯಗಳು ಇರುತ್ತೆ. ಜೀನಿ ಒಂದು ಗ್ಲಾಸ್ ಮಾಡಿಕೊಂಡು ಅದಕ್ಕೆ ನೀವು ಸಕ್ಕರೆ, ಉಪ್ಪು ಏನು ಹಾಕಬೇಡಿ. ಉಪ್ಪು ಹಾಕಿ ಅದು ನಿಮ್ಮ ಇಂಟ್ರೆಸ್ಟು, ಬಟ್ ಸಕ್ಕರೆ ಹಾಕಕ್ಕೆ ಹೋಗಬೇಡಿ ಜೀನಿಗೆ. ಜಸ್ಟ್ ಒಂದು ಗ್ಲಾಸ್ ಜೀನಿನ, ದೊಡ್ಡ ಗ್ಲಾಸಷ್ಟು ಜೀನಿ ಮಾಡ್ಕೊಂಡು ಕುಡಿದ್ಬಿಟ್ಟು ನೀವು ಒಂದು ಲೆವೆನ್ ಲೆವೆನ್ ಥರ್ಟಿ ಹಾಗೆ ಏನಾದರೂ ಸ್ವಲ್ಪ ಹೆಲ್ದಿಯಾಗಿ ತಗೊಳ್ಳಿ. ಅಂದರೆ ಸ್ಪ್ರೌಟೆಡ್ ಸೀಡ್ಸ್ ಆಗಬಹುದು, ಅಥವಾ ಈ ತರಕಾರಿಗಳು ಕಟ್ ಮಾಡಿ ಒಂದಷ್ಟು ಸಲಾಡ್ ಥರ ಮಾಡಿಕೊಂಡು ತಿನ್ನೋದಾಗ್ಬೋದು. ಈ ರೀತಿ ಒಂದು ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. ಅಂದರೆ ಸೌತೆಕಾಯಿ ಕಟ್ ಮಾಡಿ ತಿನ್ನೋ ಅಂಥದ್ದು, ಕ್ಯಾರೆಟ್ನ ಕಟ್ ಮಾಡಿ ಯೂಸ್ ಮಾಡೋ ಅಂಥದ್ದು, ಅಥವಾ ಮೊಳಕೆ ಕಟ್ಟಿದ ಕಾಳುಗಳು, ರಾತ್ರಿ ಸ್ವಲ್ಪ ಹೆಸರು ಕಾಳು, ಕಡಲೆಕಾಳು ಈ ಥರ ಕಾಳುಗಳನ್ನ ನೆನೆಸಿ ಅದನ್ನು ಕೋಸಂಬರಿ ಥರ ಮಾಡ್ಕೊಂಡು ತಿನ್ನೋದು. ಲೈಟಾಗಿ ತಗೊಳ್ಳಿ. ಡೈಲಿ ಒಂದು ಗ್ಲಾಸ್ ಜೀನಿ ಮತ್ತು ಒಂದು ಸ್ವಲ್ಪ ಒಂದು ಸ್ವಲ್ಪ ಏನಾದರೂ ಹೆಲ್ದಿ ವೆಜಿಟೇಬಲ್ಸ್ ಅಥವಾ ಸ್ಪ್ರೌಟೆಡ್ ಸೀಡ್ಸ್ ಈ ರೀತಿ ತಗೊಂಡು ನೀವು ನಿಮ್ಮ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅದನ್ನು ನೀವು ಮ್ಯಾನೇಜ್ ಮಾಡ್ಕೊಳ್ಳಿ. ಸೊ ನಿಮಗೆ ಹೆಲ್ದಿಯಾಗಿ ನೀವು ಫುಡ್ನ ಕಂಟ್ರೋಲ್ ಮಾಡ್ದಂಗಾಯಿತು, ಮತ್ತು ನಿಮಗೆ ಏನು ಬೇಕು ನ್ಯೂಟ್ರಿಯೆಂಟ್ ಸಪ್ಲಿಮೆಂಟ್ಸು ಅಂದರೆ ಪ್ರೋಟೀನ್ ಆಗಬಹುದು, ಕ್ಯಾಲ್ಶಿಯಮ್ ಆಗ್ಬೋದು, ವಿಟಮಿನ್ ಆಗ್ಬೋದು, ಅದೆಲ್ಲ ನಿಮ್ಮ ಬಾಡಿಗೆ ಸಿಗುತ್ತೆ.
ಸೊ ಆ ರೀತಿ ಮಾಡ್ಕೊಳ್ಳಿ. ಇನ್ನು ಮಧ್ಯಾಹ್ನದ ಊಟ, ಮಧ್ಯಾಹ್ನದ ಊಟದಲ್ಲಿ ನೀವು ಏನು ಬೇಕಾದರೂ ತಿನ್ನಿ, ಹೊಟ್ಟೆ ತುಂಬ ತಿನ್ನಿ, ಊಟನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಬಟ್ ನಾನು ನಿಮಗೆ ಯಾವಾಗಲೂ ಸಜೆಸ್ಟ್ ಮಾಡುವಂಥದ್ದು ಜಾಸ್ತಿ ಎಣ್ಣೆ ಪದಾರ್ಥಗಳು, ಈ ಬಜ್ಜಿ, ಬೋಂಡ ಈ ಥರದನ್ನ ತಿನ್ನಕ್ಕೆ ಹೋಗಬೇಡಿ. ಮತ್ತು ತುಂಬ ಸ್ವೀಟು, ಪಾಯಸ, ಒಬ್ಬಟ್ಟು ಅಥವಾ ಇನ್ನೇನೋ ಜಾಮೂನು ಇದೆಲ್ಲ ಮಾಡಿದ್ದಾರೆ ಅಂತ ಡೈಲಿ ಅದನ್ನು ತಗೊಳಕ್ಕೆ ಹೋಗಬೇಡಿ. ನೀವು ಏನೇ ಕ್ವಾಂಟಿಟಿ ಫುಡ್ ತೊಗೊಂಡ್ರು ಅದು ನಿಮ್ಮ ಹೊಟ್ಟೆ ತುಂಬಬೇಕು ಅಷ್ಟೇ ಹೊರತು ನಿಮ್ಮ ನಾಲ್ಗೆಗೆ ರುಚಿ ಕೊಡಬೇಕು ಅನ್ನೋದನ್ನ ಸ್ವಲ್ಪ ದಿನ ಇಗ್ನೋರ್ ಮಾಡಿಬಿಡಿ. ಯಾವಾಗಲೂ ಅಷ್ಟೇ ಬಾಯಿನ ಕಂಟ್ರೋಲ್ ಮಾಡ್ದಂಗೆ ಆರೋಗ್ಯ ಫಸ್ಟ್ ಕ್ಲಾಸಾಗಿರುತ್ತಂತೆ. ಯಾರು ಇಲ್ಲಿ ಸಿಕ್ಕಿದ್ದೆಲ್ಲ ತಿಂತಾ ಹೋಗ್ತಾರೆ ಅವ್ರಿಗೆ ಈ ಭಾಗ ಯಾವತ್ತೂ ಕಂಟ್ರೋಲಿಗೆ ಸಿಗಲ್ಲ ಅಂತ ನಮ್ಮ ಹಿರೀಕರು ಹೇಳ್ತಾ ಇರ್ತಾರೆ. ಅದಕ್ಕೆ ಅಂತೆ ಹಳೆ ಕಾಲದಲ್ಲೆಲ್ಲ ತಿಂಗಳಿಗೆ ಒಂದ್ಸಲ ಏಕಾದಶಿ ಅಂತ ಮಾಡಿ ಅಟ್ಲೀಸ್ಟ್ ಮನುಷ್ಯ ಉಪವಾಸ ಇರಬೇಕು ಅಂತ ಹೇಳಿದ್ದು. ಯಾವಾಗಲೂ ಅಷ್ಟೇನೆ ನಾವು ಓಡಾಡೋಕ್ಕೋಸ್ಕರ, ನಮ್ಮ ಬಾಡಿಗೆ ಎನರ್ಜಿ ಕೊಡೋದಕ್ಕೋಸ್ಕರ, ಹೆಲ್ದಿಯಾಗಿ ಇರೋದಕ್ಕೋಸ್ಕರ ಫುಡ್ ತಿನ್ಬೇಕೇ ಹೊರತು ಬಾಯಿ ರುಚಿಗೋಸ್ಕರ ಸಿಕ್ಕಿದ್ದನ್ನೆಲ್ಲ ತಿಂತಾ ಇರ್ತೀನಿ ಅಂತ ಅಂದರೆ ಒಬೆಸಿಟಿ ಆಟೋಮೆಟಿಕಲಿ ಫಾರ್ಮ್ ಆಗತ್ತೆ. ನಮಗೆ ಗೊತ್ತಿಲ್ದಂಗೆ ನಾವು ದಪ್ಪ ಆಗ್ತಾ ಹೋಗ್ತೀವಿ. ಆಮೇಲೆ ಮೈ ಬಂತು ಅಂತ ಹೇಳಿ ವೆಯ್ಟ್ ಲಾಸ್ ಡ್ರಿಂಕ್ಸು ಅಥವಾ ಬೇರೆ ಯಾವುದೋ ಜಿಮ್ಮು ಈ ರೀತಿ ಆಲ್ಟರ್ನೇಟಿವ್ಸ್ನ ಹುಡುಕೊಳಕ್ಕೆ ಹೋಗ್ತೀವಿ. ಅದರಿಂದ ನಮಗೆ ಇಮ್ಮಿಡಿಯೇಟ್ ರಿಸಲ್ಟ್ ಸಿಗುತ್ತೆ, ಅದ್ರ ಜೊತೆಗೆ ಒಂದಷ್ಟು ಅಡ್ವರ್ಸ್ ಎಫೆಕ್ಟ್ಗಳು ಕೂಡ ಆಗುತ್ತೆ. ಸೊ ಆಮೇಲೂ ಕೂಡ ನಾವೇ ಸಫರ್ ಆಗ್ತೀವಿ. ಈ ರೀತಿ ನಾವು ಸಫರ್ ಆಗಬಾರ್ದು ಅಂತ ಅನ್ನೋದಾದರೆ ನಮ್ಮ ಬಾಯಿ, ನಮ್ಮ ಬಾಯಿ ರುಚಿ ಇವೆರಡನ್ನ ನಾವು ಫಸ್ಟ್ ಕಂಟ್ರೋಲ್ ಮಾಡ್ಕೋಬೇಕು. ಆ್ಯಂಡ್ ಸೆಕೆಂಡ್ ಸಜೆಷನ್, ನೀವು ಮಧ್ಯಾಹ್ನ ಏನೇ ಊಟ ಮಾಡಿ ಹೊಟ್ಟೆ ತುಂಬ ತಿನ್ನಿ ಅಂತ ನಾನು ಯಾಕೆ ಹೇಳಿದೆ ಅಂತ ಅಂದರೆ, ಮಧ್ಯಾಹ್ನ ನೀವು ಊಟ ಆದಮೇಲೆ ಮಲಗೋ ಅಭ್ಯಾಸ ಇಟ್ಕೋಬಾರ್ದು. ಕಂಪ್ಲೀಟಾಗಿ ಮಧ್ಯಾಹ್ನದಿಂದ ರಾತ್ರಿ ತನಕನೂ ನೀವು ಆ್ಯಕ್ಟಿವ್ ಆಗಿ ಇರಬೇಕು. ಅಂದರೆ ನೀವು ವರ್ಕಿಂಗ್ ಮೋಡಲ್ಲಿ ಇದ್ದಾಗ ಓಡಾಡ್ತಿರ್ತೀರಾ ಅಥವಾ ಏನೋ ಕೆಲಸ ಮಾಡ್ತಾ ಇರ್ತೀರಾ ಅಂದಾಗ ನೀವು ತಿಂದಿದಂಥ ಆಹಾರ ಏನಾಗುತ್ತೆ, ಕಂಪ್ಲೀಟಾಗಿ ಜೀರ್ಣ ಆಗುತ್ತೆ. ಸೊ ಆವಾಗ ನಿಮಗೆ ಎಲ್ಲೂ ಅದು cholesterol formation, fat formation, obesity ಬರೋವಂಥದ್ದು ಏನೂ ಮಾಡೋದಿಲ್ಲ. ಇನ್ನು ಲಾಸ್ಟ್ ನೈಟ್ ನೀವು ಊಟ ಮಾಡಬೇಕಾದ್ರೆ ಹೇಗಿರಬೇಕು ನಿಮ್ಮ ಊಟ? ನೀವು ಏನೇ ಊಟ ಮಾಡಿ, ಚಪಾತಿ ಅಥವಾ ರಾಗಿ ಮುದ್ದೆ ಇದನ್ನು ನೀವು ಊಟದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಆವಾಗ ಆ್ಯಸ್ ಯೂಶುವಲ್ ನೀವು ರೈಸ್ ತಿನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ. ಅಂದರೆ ನೀವು ಏನು ರೆಗ್ಯುಲರ್ ರೈಸ್ ಊಟ ಮಾಡ್ತಾ ಇದ್ದೀರಾ ಅದರಲ್ಲಿ ಅರ್ಧ ಭಾಗದಷ್ಟು ನೀವು ರೈಸ್ ತಗೋತೀರಾ. ಅಲಾಂಗ್ ವಿತ್ that ನೀವು ಒಂದು ಹಾರ್ಡ್ ಫುಡ್ ಚಪಾತಿ ಅಥವಾ ಮುದ್ದೆ ತಗೊಳ್ಳೋದ್ರಿಂದ ನಿಮಗೆ ಹೊಟ್ಟೆನೂ ತುಂಬತ್ತೆ, ಹೆಲ್ದಿಯಾಗೂ ಇರುತ್ತೆ, ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ. ಹಾಗೆ ನಿಮಗೆ ಬಾಡಿಗೆ ಏನು ನ್ಯೂಟ್ರಿಯೆಂಟ್ಸ್ ಬೇಕೋ, ಕಾರ್ಬೋಹೈಡ್ರೇಟ್ ಆಗಿರ್ಬೋದು, ಕ್ಯಾಲ್ಶಿ ಮತ್ತು ಪ್ರೋಟೀನ್ ಆಗಿರ್ಬೋದು, ಕಂಪ್ಲೀಟಾಗಿ ನಿಮಗೆ ಸಿಗುತ್ತೆ. ಯಾಕಂದರೆ ರಾಗಿ ಹಿಟ್ಟು ಅಂತ ಅಂದರೆ ಕಂಪ್ಲೀಟ್ ಐರನ್ ಕಂಟೆಂಟ್ ಇರುತ್ತೆ, ಹಿಮೋಗ್ಲೋಬಿನ್ ಇಂಪ್ರೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಮಗೆ ಎಲ್ಲೂ ಕೂಡ ಆರೋಗ್ಯದ ಸಮಸ್ಯೆ ಖಂಡಿತ ಬರೋದಿಲ್ಲ.
ಮತ್ತು ಚಪಾತಿ, ಚಪಾತಿನ ತಿನ್ನೋದ್ರಿಂದ ನಿಮಗೆ ಕಾರ್ಬೋಹೈಡ್ರೇಟ್ ರಿಚ್ ಇರುತ್ತೆ ಅದು, ಮತ್ತು ಗಟ್ಟಿ ಮುಟ್ಟಾಗಿ ಇರ್ತೀವಿ ನಾವು. ರೈಸ್ ತಿನ್ನೋದಕ್ಕಿಂತ ಚಪಾತಿ ತಿಂದಷ್ಟು ನಮಗೆ ಹಸಿವು ಕೂಡ ಕಂಟ್ರೋಲ್ ಆಗುತ್ತೆ. ಸೊ ಸ್ವಲ್ಪ ರೈಸು ಜೊತೆಗೆ ಡೈಲಿ ಚಪಾತಿ ಅಥವಾ ಮುದ್ದೆ ತಿನ್ನೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಊಟ ಎಷ್ಟೊತ್ತಿಗೆ ಆಗಬೇಕು? ಸಾಧ್ಯ ಆದಷ್ಟು ನೀವು ಒಂದು ಸೆವೆನ್ ಅಥವಾ ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಿಮ್ಮ ಊಟನ ಮುಗಿಸ್ಕೊಳ್ಳಿ. ಏಯ್ಟ್ ಓ ಕ್ಲಾಕ್ಗೆ ನೀವು ಊಟನ ಮುಗಿಸಿದ್ರೆ ಅಟ್ಲೀಸ್ಟ್ ನೀವು when you will go to bed it needs to take around two hours time. ಒಂದು ಟೂ ಅವರ್ಸ್ ಟೈಮ್ನ ಗ್ಯಾಪ್ ತಗೊಂಡು ನೀವು ಮಲಗೋದಕ್ಕೆ ಹೋಗೋ ಅಭ್ಯಾಸ ಮಾಡ್ಕೊಳ್ಳಿ. ಅಂದರೆ ಎಂಟು ಗಂಟೆ ಅಷ್ಟೊತ್ತಿಗೆ ನೀವು ಊಟ ಮಾಡಿದ್ರೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ನೀವು ನಿದ್ದೆ ಮಾಡುವಂಥ ಅಭ್ಯಾಸನ ಮಾಡಿಕೊಂಡ್ರೆ ನಿಮ್ಮ ಫುಡ್ ಏನಿರುತ್ತೆ ಅದು ಡಯಟ್ ಆಗ್ ಅಂದರೆ ಡೈಜೆಷನ್ ಆಗ್ತಾ ಬಂದಿರುತ್ತೆ. ನೀವು ತಿಂದಿರೋ ಆಹಾರ ಅದು ಡೈಜೆಷನ್ ಆಗೋದಕ್ಕೆ ನಿಮ್ಮ ಆ್ಯಕ್ಟಿವ್ ಸ್ಟೇಟಲ್ಲಿದ್ದಾಗ ಒಂದು ಸ್ವಲ್ಪ ನೀವು ಟೈಮ್ ಕೊಟ್ಟರೆ ಸೊ ನಿಮಗೆ ಎಲ್ಲೂ ಒಬೇಸಿಟಿ ಫಾರ್ಮೇಷನ್ ಆಗಲ್ಲ. ತಿಂದ ತಕ್ಷಣ ಕುತ್ಕೊಂಡ್ಬಿಡೋದು ಇಲ್ಲ ತಿಂದ ತಕ್ಷಣ ಹೋಗಿ ಹಾಸಿಗೆ ಮೇಲೆ ಮಲ್ಗೋದು ಮಾಡಿದ್ರೆ ಏನಾಗುತ್ತೆ, ನಾವು ತಿಂದಿರೋಂಥ ಆಹಾರ ಕಂಪ್ಲೀಟಾಗಿ ಡೈಜೆಷನ್ ಆಗೋದೇ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಅದು ಒಬೇಸಿಟಿ ಫಾರ್ಮ್ ಮಾಡುತ್ತೆ, ಸ್ಪೆಷಲಿ ಬೆಲ್ಲಿ ಫ್ಯಾಟ್. ಚೆನ್ನಾಗಿ ಮೈ ಬರುತ್ತೆ, ಹೊಟ್ಟೆ ಬರುತ್ತೆ, ಟೈರ್ಸ್ ಫಾರ್ಮೇಷನ್ ಆಗಿಬಿಡುತ್ತೆ. ಸೊ ಅದೇ ನೆನ್ನೆ ಎಕ್ಸಸ್ ಆಫ್ ಫ್ಯಾಟ್ ಅಥವಾ ಎಕ್ಸಸ್ ಆಫ್ ಕೊಲೆಸ್ಟ್ರಾಲ್ ಅಂತ ಹೇಳೋದು. ಸೊ ಸ್ವಲ್ಪ ಬೇಗ ಊಟ ಮಾಡಿಕೊಂಡು ಒನ್ ಅವರ್ ಅಥವಾ ಟೂ ಅವರ್ ನೀವು ಮನೆ ಹತ್ರ ಲೈಟಾಗಿ ವಾಕ್ ಮಾಡೋಕ್ಕೆ ಜಾಗ ಇದ್ದರೆ ವಾಕ್ ಮಾಡಿ, ಇಲ್ಲ ಮನೆ ಒಳಗೆ ಒಂದು ನಾಲ್ಕು ರೌಂಡ್ ವಾಕ್ ಮಾಡಿ, ಒಂದು ಸ್ವಲ್ಪ ಹೊತ್ತು ಓಡಾಡಿ, ಈ ರೀತಿ ಮಾಡ್ಕೊಳ್ಳಿ. ಸೊ ಇದು ನನ್ನ ಫುಡ್ ಕಂಟ್ರೋಲಿಂಗ್ ಚಾರ್ಟು. ಯಾರು ಸಣ್ಣ ಆಗಬೇಕು ಅಂತ ಇದ್ದೀರಾ ಅವರಿಗೋಸ್ಕರ ನಾನು ಹೇಳಿರೋವಂಥದ್ದು. ಇನ್ನು ಎಕ್ಸಸೈಸ್ನ ನಾನಿವತ್ತು ಏನು ತೋರಿಸ್ತಾ ಇದ್ದೀನಿ ಅದು ತುಂಬ ಸಿಂಪಲ್ ಎಕ್ಸಸೈಸ್ನ ನಾನು ತೋರಿಸ್ತೀನಿ. ಸೊ ನಾನು ಈ ಸಲ ತೋರಿಸ್ತಾ ಇರೋವಂಥದ್ದು ಜಸ್ಟ್ ತ್ರೀ ಟು ಫೋರ್ ಎಕ್ಸಸೈಸ್ನ ತೋರಿಸ್ತೀನಿ. ಸೊ ಫೋರ್ ಎಕ್ಸಸೈಸ್ನ ನೀವು ದಿನಕ್ಕೆ ಹತ್ತು ಸಲ ಅಥವಾ ದಿನಕ್ಕೆ ಐದು ಸಲ ಮಾಡ್ಕೊಳ್ಳಿ. ಅಂದರೆ ಐದು ಕೌಂಟಲ್ಲಿ ಒಂದು ಎಕ್ಸಸೈಸ್ನ ನೀವು ಫೈವ್ ಅಥವಾ ಟೆನ್, ಫಸ್ಟ್ ಡೇ ಫೈವ್ ಇಂದ ಸ್ಟಾರ್ಟ್ ಮಾಡಿ. ಸೊ ಒಂದು ವೀಕ್ ಅಥವಾ ಟೆನ್ ಡೇಸ್ ಈ ಎಕ್ಸಸೈಸ್ನ ಕಂಟಿನ್ಯೂ ಮಾಡಿ. ಅದಾದಮೇಲೆ ನಿಮಗೆ ಹೇಗೆ ಅನಿಸುತ್ತೆ ಅದನ್ನು ನೋಡಿಕೊಂಡು ಎಕ್ಸಸೈಸ್ನ ಚೇಂಜ್ ಮಾಡ್ಕೋತಿರೋ ಇಲ್ಲ ಇದೇ ಎಕ್ಸಸೈಸ್ನ ನಿಯರ್ಲಿ ಒಂದು ಟೂ ತ್ರೀ ಮಂತ್ಸ್ ಕಂಟಿನ್ಯೂ ಮಾಡ್ಕೋತಿರೋ ಅದು ನಿಮ್ಮ ಬಾಡಿ ಪರ್ಸನಾಲಿಟಿ ಮತ್ತು ವೆಯ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಬನ್ನಿ, ಇವತ್ತು ನಾನೇನು ಎಕ್ಸಸೈಸ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ.
ಫಸ್ಟ್ ಎಕ್ಸಸೈಸ್ ತುಂಬಾ ಈಸಿಯಾಗಿರುತ್ತೆ, ಬಟ್ ನೀವು ಏನೇ ಮಾಡಿದ್ರು seven days must and should follow ಮಾಡಿ. ಮತ್ತೆ ನೆಕ್ಸ್ಟ್ ವೀಕ್ ಅಲ್ಲಿ ಹೊಸ ಎಕ್ಸಸೈಸ್ನ ಹೇಳ್ಕೊಡ್ತೀನಿ. One two one two one two ಈ ರೀತಿ ಟೆನ್ ಟೈಮ್ಸ್ ಮಾಡಿ. One two one two one two one two.
Second ನೋಡಿ, ರೈಟ್ ಹ್ಯಾಂಡ್ ಮತ್ತೆ left leg. One two one two one two one two one two one two one two. Second exercise complete ಆಯಿತು. ಇದು ಕೂಡ ಅಷ್ಟೇ, ದಿನಕ್ಕೆ ಟೆನ್ ಟೈಮ್ಸ್ ಮಾಡಿ ಸಾಕು. Third exercise, one two one two one two one two two.
Same exercise ನೀವು ಮಲ್ಕೊಂಡು ಮಾಡ್ಬೋದು.
One two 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 one two. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ಫುಲ್ ಆಯಿತು ಅಂತ ಅಂದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಆದಷ್ಟು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮ್ಮ ಸಜೆಷನ್ಸ್ ಏನಿದೆ, ನಿಮ್ಮ ಒಪಿನಿಯನ್ ಏನಿದೆ ಅದನ್ನ ಕೂಡ ನನಗೆ ಹೇಳಿ. ಆಮೇಲೆ ನಾನು ಆವಾಗಲೇ ಹೇಳಿದ್ನಲ್ಲ, ಸಿ ಸೆಕ್ಷನ್ ಡೆಲಿವರಿ ಆಗಿರೋ ಅಂಥವ್ರು, ಅಂದರೆ ಸಿಸೇರಿಯನ್ ಆಗಿರೋ ಅಂಥವ್ರು ಹೇಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಕೇಳಿದ್ರಲ್ಲ, ಸಿಸೇರಿಯನ್ ಆಗಿರೋ ಅಂಥವ್ರು ಆದಷ್ಟು ನೀವು ಬೆಲ್ಲಿ ಫ್ಯಾಟ್ ಕಂಟ್ರೋಲ್ ಮಾಡೋದಕ್ಕಾಗಬಹುದು, ಅಥವಾ ನೀವು ಇಮ್ಮಿಡಿಯೇಟಾಗಿ ಬಾಡಿ ವೆಯ್ಟ್ನ ರಿಡ್ಯೂಸ್ ಮಾಡೋದಕ್ಕೆ ಅಂದರೆ ಡೆಲಿವರಿ ಆದ ಒಂದು ಸಿಕ್ಸ್ ಮಂತ್ಸ್ ಗ್ಯಾಪ್ ಒಳಗಡೆ ಯಾವುದೇ ಕಾರಣಕ್ಕೂ ಟ್ರೈ ಮಾಡಬೇಡಿ. Because ನಿಮಗೆ ಏನು ಸ್ಟಿಚಸ್ ಇರುತ್ತೆ ಮತ್ತು ಆ ಆಪ್ರೇಷನ್ ಆಗಿರೋಂಥ ಪಾರ್ಟ್ ಇರುತ್ತೆ, ಅವೆಲ್ಲ ಇನ್ನೂ ಸೆನ್ಸಿಟಿವ್ ಆಗೇ ಇರುತ್ತೆ. ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡು ಆ ಪಾರ್ಟಿಗೆ ನೀವು ಸ್ಟ್ರೆಸ್ ಅಥವಾ ಸ್ಟ್ರೈನ್ ಕೊಟ್ಕೋತಾ ಹೋದರೆ ಅಲ್ಲಿ ಬಾಡಿ ಮಸಲ್ಸು ವೀಕ್ ಆಗಿರೋದ್ರಿಂದ ನಿಮಗೆ ಹರ್ನಿಯಾ ಆಗೋ ಚಾನ್ಸಸ್ ಇರುತ್ತೆ. ಹರ್ನಿಯಾ ಎಲ್ಲಿ ಮೇನ್ ಫಾರ್ಮೇಷನ್ ಆಗೋದು ಅಂತ ಅಂದರೆ ನಮಗೆ ಎಲ್ಲಿ ಆಪ್ರೇಷನ್ಸ್ ಆಗಿರುತ್ತೆ, ಅಲ್ಲಿ ಎಲ್ಲಿ ಸ್ಟಿಚ್ ಹಾಕಿರ್ತಾರೆ, ಆ ಜಾಗಕ್ಕೆ ನಾವು ಹೆವಿ ವರ್ಕೌಟ್ನ ಮಾಡಿದಾಗ, ಹೆವಿ ವೆಯ್ಟ್ನ ಎತ್ತಿದಾಗ ಅಲ್ಲಿ ಮಸಲ್ಸ್ ನಮಗೆ ನಿಧಾನವಾಗಿ ಗ್ರೋತ್ ಆಗಿರುತ್ತೆ, ನಿಧಾನವಾಗಿ ಕೂಡ್ಕೋತಾ ಇರುತ್ತಲ್ಲ, ಸೊ ಆ ಪಾರ್ಟ್ ಸೆನ್ಸಿಟಿವ್ ಇದ್ದಾಗ ಅಲ್ಲಿ ನಮಗೆ ಟ್ಯೂಮರ್ ಫಾರ್ಮೇಷನ್ ಆಗಿಬಿಡುತ್ತೆ. ಸೊ ಪ್ಲೀಸ್ ಯಾರೇ ಆದ್ರೂ ಸಿ ಸೆಕ್ಷನ್ ಡೆಲಿವರಿ ಆಗಿರೋ ಅಂಥವ್ರು ನೀವು ರೆಡ್ಯೂಸ್ ಆಗಬೇಕು ಅಂತ ಅಂದರೆ ಅಟ್ಲೀಸ್ಟ್ ಆಫ್ಟರ್ ಡೆಲಿವರಿ ಒಂದು ವರ್ಷನಾದರೂ ನೀವು ಕಂಪ್ಲೀಟ್ ಆದಮೇಲೆ ಮಿನಿಮಮ್ ಆಗಿ ಎಕ್ಸಸೈಸ್ಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಮತ್ತು ಎವ್ರಿ ಡೇ ನೀವು ವಾಕಿಂಗ್ನ ಪ್ರಾಕ್ಟೀಸ್ ಮಾಡಿ. Walking is a best method to reduce your weight. ನೀವು ಎಕ್ಸಸೈಸ್ಗಳನ್ನ ನಿಧಾನವಾಗಿ ಶುರು ಮಾಡಬೇಕು, ಸ್ಲೋ ಪ್ರಾಸೆಸ್ಸಲ್ಲೇ ಹೋಗಬೇಕು. ಫುಡ್ಡಲ್ಲಿ ನೀವು ಕಂಟ್ರೋಲ್ ಮಾಡ್ಕೊಂಡಷ್ಟು ನಿಮ್ಮ ಬಾಡಿ ವೆಯ್ಟ್ ರಿಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ.
ಸೊ ಕೆಲವು ಜನಕ್ಕಾದರೂ ಈ ವಿಡಿಯೋಯಿಂದ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಸಿಗೋಣ ಮುಂದಿನ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care, see you, bye bye.